Hey guys, good morning. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮ
H D F C bank smart hub व्यापार पर तीन हजार एक सौ निन्यानवे रुपये प्राप्त हुए।
ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ ಗೈಸ್. ಇವತ್ತು ಹೋಳಿ ಹಬ್ಬ ಗೈಸ್. ಸೊ ಎಲ್ರಿಗೂ ನನ್ನ ಕಡೆಯಿಂದ ಹ್ಯಾಪಿ ಹೋಳಿ, ಹೋಳಿ ಹಬ್ಬದ ಶುಭಾಶಯಗಳು. ಎಲ್ಲರ ಲೈಫು ಕಲರ್ಫುಲ್ಲಾಗಿರತ್ತೆ. ಸೊ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತೂ ಇದ್ದೇ ಇರತ್ತೆ. ಸೊ ಅದನ್ನು ಕಲರ್ಫುಲ್ಲಾಗಿ ಮಾಡ್ಕೊಳ್ಳೋದು ನಮ್ಮ ಕೈಯಲ್ಲಿರತ್ತೆ ಅಲ್ವಾ? ಹಾಗಂತ ಹೇಳ್ತೀವಿ ಅಷ್ಟೇ. ಬಟ್ ಅಫ್ಕೋರ್ಸ್ ನಮ್ಮ ಕೈಯಲ್ಲೇ ಇದ್ದರೂ ಸಹ ಪ್ರತಿಯೊಂದು ಏನು ನಮ್ಮ ಕೈಯಲ್ಲಿರಲ್ಲ. ಇದೆಲ್ಲ ನಮ್ಮ ಹಣೆಯಲ್ಲಿ ನಿಶ್ಚಿತವಾಗಿ ಬರೆದು ಬಿಟ್ಟಿರತ್ತೆ, ಹೀಗೆ ಆಗಬೇಕು, ಹೀಗೆ ಹೋಗಬೇಕು ಅಂತ. ಬಟ್ ನಾವೆಲ್ಲ ಇಲ್ಲಿ ಪಾತ್ರಧಾರಿಗಳು ಅಷ್ಟೇ. ನಮ್ಮ ಸೂತ್ರಧಾರಿ ಖಂಡಿತವಾಗ್ಲೂ ಆ ದೇವರೇ ಆಗಿರ್ತಾನೆ, ಹೌದಲ್ಲ? ಸೊ ಹಾಗಿರುವಾಗ ನಮ್ಮದೇನಿದೆ ಅದಷ್ಟು ನಾವು ನೋಡಿಕೊಂಡು ಆರಾಮಾಗಿರಬೇಕು, ತುಂಬ ತಲೆ ಕೆಡಿಸ್ಕೋಬಾರ್ದು, ಹೌದು ತಾನೇ? ಸೊ ನಾನು ಅದೇ ಪ್ರಾಸೆಸ್ಸಲ್ಲಿದ್ದೀನಿ. ಅವತ್ತಿಂದ ಅವತ್ತು ಬಿಟ್ಬಿಡ್ತೀನಿ, ಅದನ್ನು ಡ್ರ್ಯಾಗು ಮಾಡಲ್ಲ, ಏನೂ ಇಲ್ಲ. ನೋವಾಗತ್ತಾ? ಅಫ್ಕೋರ್ಸ್ ಆ ಮೊಮೆಂಟಿಗೆ ನೋವನ್ನ ಅನುಭವಿಸಿ ಸುಮ್ಮನೆ ಆಗಿಬಿಡ್ತೀನಿ, ಅದನ್ನು ನಾನು ಹೇಳ್ಕೊಂಡು ಬಿಡ್ತೀನಿ. ಅಷ್ಟು ಬಿಟ್ಟರೆ ಮತ್ತಿನ್ನೇನೂ ಇಲ್ಲ. ಸೊ ಇವನ್ ನಮ್ಮಮ್ಮ ಅಪ್ಪನ ಕೈಲೂ ನಾನು ಹೇಳ್ಕೊತೀನಿ, ಬಟ್ ಅವ್ರ ಮುಂದೆ ಎಲ್ಲ ಅಳಕ್ಕೆ ಹೋಗಲ್ಲ. ಸೊ ಬಟ್ ಅದನ್ನು ತುಂಬ ಎಕ್ಸ್ಪ್ರೆಸ್ ಮಾಡುವಾಗ ಅಳು ಖಂಡಿತ ಬಂದೇ ಬರುತ್ತೆ. ಸೊ ಅದನ್ನೇ ನೀವು ನೋಡಿರೋದು. ಹಾಗನ್ಬಿಟ್ಟು ನಾನು ಯಾವಾಗಲೂ ಹತ್ಕೊಂಡು ಕೂರಲ್ಲ, ಬಟ್ ಸಮ್ಟೈಮ್ಸ್ ನಿಜಕ್ಕೂ ಆಟೋಮೆಟಿಕಲಿ ಕಣ್ಣೀರು ಬೀಳುತ್ತೆ. ಆದರೆ ಅದೇನು ಮಾಡೋಕ್ಕಾಗಲ್ಲ, ಅದನ್ನು ಅವಾಯ್ಡ್ ಅಂತೂ ಮಾಡೋಕ್ಕಾಗಲ್ಲ. ಸೊ ತುಂಬ ತಲೆ ಕೆಡಿಸ್ಕೊಳ್ಳಲ್ಲ ಗೈಸ್, ನಾನು ಕೂಲಾಗೇ ಇರ್ತೀನಿ. ಯಾಕೆ ಅಂದರೆ ಲೈಫ್ ಇಷ್ಟೇ. ನಾವು ಏನೇ ಮಾಡಿದ್ರೂ ಏನೇ ಬಿಟ್ರೂ ಪಾಸಿಟಿವ್ಸ್ ಒಂದು ಯಾರೂ ಥಿಂಕ್ ಮಾಡಲ್ಲ. ಯಾವುದಾದ್ರೂ ಒಂದು ನೆಗೆಟಿವ್ ಆದರೆ ಅದನ್ನೇ ಇಟ್ಕೊಂಡು ಜಾಲಾಡಿಸ್ತಾರೆ, ಹೌದಲ್ಲ? ಸೊ ಹಾಗೇ ಪ್ರತಿಯೊಂದನ್ನು ನಾವು ಪಾಸಿಟಿವ್ ಆಗೇ ಇರಬೇಕು ಅಂತ ಅಂದ್ಕೋಬಾರ್ದು. ಸೊ ನಮ್ಮ ಕೈಲಾಗುವಷ್ಟು ಪಾಸಿಟಿವ್ ಆಗಿ ನಾವಿರಬೇಕು, ಇನ್ನು ಮಿಕ್ಕಿದ್ದನ್ನೆಲ್ಲ ಆ ದೇವ್ರಿಗೆ ಬಿಟ್ಬಿಡಬೇಕು, ಹೌದಲ್ಲ? ಸೊ ಬನ್ನಿ, ನಾವೀಗ ಹೋಳಿ ಹಬ್ಬ ಹೇಗಾಗತ್ತೆ, ಇಲ್ಲಿ ಏನೇನೆಲ್ಲ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಸಕ್ಸೀಡ್ ಆಗ್ತೀನಿ ಅಂತ. ಬಟ್ ಇವತ್ತಿನ ಬೆಳಗ್ಗೆನೆ ನಾನು ಈ ರೀತಿಯಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಗೈಸ್, ನಿನ್ನೆ ಹಗರಣ ಆಗಿತ್ತು, ಆದರೆ ತೋರ್ಸೋಕ್ಕಾಗಲಿಲ್ಲ. ಇವತ್ತು ಹೋಳಿ ಹಬ್ಬ, ಆದರೆ ಆಡೋಕ್ಕಾಗಲ್ಲ. ಯಾಕೆ ಅಂದರೆ ಇಲ್ಲಿ ನಮ್ಮ ಮನೇಲಿ ಒಬ್ಬೊಬ್ರು ಮನಸ್ಥಿತಿ ಒಂದೊಂದು ಥರ. ಸೊ ನಾವು ಆಡೋದಿಲ್ಲ. ಆ್ಯಸ್ ಯೂಶುವಲ್ ಕಾಫಿ ತಿಂಡಿ ಅಂದ್ಕೊಂಡು ಇವತ್ತಿನ ಡೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಾನು ನನ್ನ ಮಗ ಮಾತಾಡ್ತಾ ಇದ್ದೀವಿ. ಬಟ್ ನನ್ನ ಮಗಂಗಂತೂ ತುಂಬ ಬೇಜಾರಾಗಿದೆ ಹೋಳಿ ಆಡ್ತಾ ಇಲ್ಲ ಅಂತ.
ಓದು ಬರಹ ತಿನ್ನು ಫೋನು ಇದೇ ಆಯಿತು ಹೋಳಿ ಅಂದರೆ.
ಹ್ಯಾಪಿ ಹೋಳಿ ಗಾಯ್ಸ್. ಇವತ್ತು ಹೋಳಿ ಹಬ್ಬ.
ಹ್ಯಾಪಿ ಹೋಳಿ ಕಂದ. ಕೊಂದು ಕೊಂದು. ಈ ಕಡೆ ಹೋಳಿ ಹಬ್ಬನ ಹಬ್ಬ ಥರ ಆಚರಿಸ್ತಾರೆ ಗೈಸ್. ನಮ್ಮ ಕಡೆ ಎಲ್ಲ ಇಲ್ಲ. ನಾವು ಹಿಂಗೆ ಗಣೇಶ ಗೌರಿ ಎಲ್ಲ ಮಾಡ್ತೀವಿ ಎಲ್ಲ, ಯುಗಾದಿ ಹಬ್ಬ ಎಲ್ಲ ಅದೇ ರೀತಿ ಯುಗ್ ಹೋಳಿ ಹಬ್ಬ ಮಾಡ್ತಾರೆ. ಸೊ ನಾನು ಇವತ್ತು ನನ್ನ ಕಡೆಯಿಂದ ಖೀರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಮನೇಲಿ ಒಂದು ಪಾಯಸ ಮಾಡಬೇಕಂತೆ. ಸೊ ಅದನ್ನು ಯಾರು ಎಲ್ಲರೂ ತಿನ್ನಲ್ಲ ಅಲ್ಲ, ಹಾಗಾಗಿ ಖೀರ್ ಮಾಡು ಅಂತ ಹೇಳಿದ್ರು. ಸೊ ನಾನಿವಾಗ ಖೀರ್ ಮಾಡ್ತಾ ಇದ್ದೀನಿ. ನಮ್ಮ ಚಿಂಟುಗೆ ಫೇವ್ರೇಟು, ಅವನಿಗೆ ಖೀರು ಎಷ್ಟು ಬೇಕಂತೆ ಗೈಸ್, ಒಂದು ಹಂಡೆ ಖೀರ್ ಬೇಕಂತೆ. ಅದೆಲ್ಲ ಆಗಲ್ಲ ಮಗನೇ, ಒಂದು ಲೀಟರ್ದು ಖೀರ್ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಅದಕ್ಕಿನ್ನ ಎರಡು ಟೂ ಡೇಸ್ ಫೈಟಿಂಗ್ ಮಾಡ್ತಾನೆ, ನನಗೆ ಕೊಟ್ಟಿಯಾ, ಇಷ್ಟು ಕೊಟ್ಟೆ ಅಷ್ಟು ಕೊಟ್ಟೆ ಅಂತ ಅಲ್ಲಮ್ಮ.
ಹೋಗ್ತಾ ಐತೆ,
ಹ್ಞೂ ಏಕೆ?
ದೊಡ್ಡ ಐತೆ.
ಹ್ಞೂ ಹ್ಞೂ ಚೆನ್ನಾಗಿದೆ. ನನಗೆ ಯಾವತ್ತೂ ಅಷ್ಟು ಆರೆಂಜ್ ಇಷ್ಟ ಆಗಲ್ಲ,
ನನಗೆ ಇವೆಲ್ಲ ಇಷ್ಟ ಆಗಲ್ಲ.
ಗ್ರೇಪ್ಸ್ ಚಂದ.
She orange. ಇವತ್ತೊಂದು ಸಲ ಸೈಕಲ್ ರೌಂಡಲ್ಲಿ ಮಂಜು ಮನೆ ತನಕ ಹೋಗ್ಬರೋದ.
ಓಕೆ, ಅದೆಷ್ಟಾಗಿದೆ ಅಂತ ನೋಡಬೇಕು ಚಿಂಟು.
ಅದಕ್ಕೆ
ಸೈಕಲಲ್ಲಿ ಹೋದ್ರು ಗೋವಿಂದ, ಸೈಕಲಲ್ಲಿ ನಿಲ್ಲಿಸ್ಬಿಟ್ಟು ಹೋಗ್ತೀಯಾ?
ಸೈಕಲ್ ಯಾಕೆ ನಿಲ್ಲಿಸ್ಬಿಟ್ಟು ಹೋಗ್ಬೇಕು?
ಹ್ಞೂ ಮತ್ತೆ
ಅದು ಹಿಂಗೆ ಮಾಡುತ್ತೆ ನನ್ನ ಜೊತೆ. ಬೇಜಾರಾಗೈತೆ ನನಗೆ. ಏನಿಲ್ಲ.
ಹ್ಞೂ
ಹ್ಞೂ
ನೋಡು ಅಮ್ಮ ಎಷ್ಟು ಚಂದ ಕಾಣ್ತಾ ಇದ್ದಾಳೆ.
ಹ್ಞೂ ಅದಕ್ಕೆ
ಕಿಸ್ ಕೊಡು. ಹ್ಞೂ I hate you, I hate you. ಹ್ಞೂ
ಹ್ಞೂ
ಗೈಸ್, ಇವಾಗ ಎಲ್ಲ ಕಡೆ ಕಿಂಗ್ ಅನ್ನೋ ಬ್ರ್ಯಾಂಡ್ ಬಿಡ್ತಾ ಇದ್ದಾರೆ ಐಸ್ ಕ್ರೀಮ್ಸು. ನಾವು
ಎಲ್ಲ ಕಡೆ ಅಲ್ಲ,
ಕರ್ನಾಟಕ,
ಇಲ್ಲಿ ಮಾತ್ರ, ಇಲ್ಲಿ ಮಾತ್ರ.
ನಮ್ಮ ಉತ್ತರ ಕನ್ನಡದಲ್ಲಿ ಮಾತ್ರ.
ಹ್ಞೂ
ಹೌದಾ? ಅಂದರೆ ನಾನು ಎಲ್ಲ ಕಡೆ ಅಂದರೆ ನಮ್ಮ ಉತ್ತರ ಕನ್ನಡದಲ್ಲೇ ಹೇಳಿದ್ದು. ನಮ್ಮ ಅಂಕೋಲದಲ್ಲಿ ತುಂಬ ಔಟ್ಲೆಟ್ಸ್ ಆಗಿದೆ ಕಿಂಗಿಂದು. ಎಲ್ಲ ಕಡೆ ಪ್ರತಿಯೊಂದು ಗ್ರಾಸರಿ ಶಾಪಲ್ಲೂ ಕಿಂಗಿಂದು ಫ್ರಿಜ್ಜು, ಕಿಂಗ್ ಐಸ್ ಕ್ರೀಮ್ಸು ಎಲ್ಲ ಅವೈಲಬಲ್ ಇದೆ. ಆ್ಯಂಡ್ ಓಕೆ, ರೀಸನಬಲ್ ಪ್ರೈಸಲ್ಲಿ ಸಿಗ್ತಾ ಇದೆ ಆ್ಯಂಡ್ ಚೆನ್ನಾಗೂ ಇದೆ.
ಸೊ ಒಂದ್ಸಲ ತಿಂದು ನೋಡಿ, ಮಲೈದು ಚೆನ್ನಾಗಿದೆ. ಮತ್ತು ನಾನು ಯಾವ್ದಾದ್ರು ತಿಂದಿದ್ದೀನಿ, ಇನ್ನೂ ಯಾವುದಾದ್ರು ತಿಂದಿದ್ದೀವಲ್ಲ, ಪೈನಾಪಲ್ ಚೆನ್ನಾಗಿದೆ. ಆರೆಂಜ್ ಆ್ಯಕ್ಚುಲಿ ನಂಗೆ ಇಷ್ಟ ಆಗಲ್ಲ, ಇದರಲ್ಲಿ ಓಕೆ ಅನ್ನಿಸ್ತಾ ಇದೆ. ನಾವು ಚಿಕ್ಕದ್ರಲ್ಲಿದ್ದಾಗ ನಿನ್ನಷ್ಟು ವಯಸ್ಸಲ್ಲಿ ಹಿಂಗೆ ಮಾಡ್ತಾ ಇದ್ವು, ಸಖತ್ತಾಗಿರುತ್ತೆ.
ಇಲ್ಲಿ ಯಾವುದೇ ಹಬ್ಬ ಮಾಡಿದ್ರು ಇಡ್ಲಿ ಮಾಡಿಬಿಡ್ತಾರೆ. ಸೊ ಇವತ್ತಿನ ಹಬ್ಬಕ್ಕೂ ಸಹ ಇಡ್ಲಿ ಮತ್ತು ಪಾಯಸ ಅಂತೆ. ಸೊ ಪಾಯಸ ನಮ್ಮನೆ ಪ್ರಶಾಂತ್ ಒಬ್ಬನೇ ಒಂದ್ಸಲ ತಿಂತಾನೆ, ಅದು ಬಿಟ್ಟರೆ ಇನ್ಯಾರು ತಿನ್ನಲ್ಲ. ಹಾಗಾಗಿ ಇದಾದರೆ ನಮ್ಮ ಚಿಂಟುನು ತಿಂತಾನೆ, ನಾನು ತಿಂತೀನಿ, ಮತ್ತು ಪ್ರಶಾಂತ್ಗೂ ತುಂಬ ಇಷ್ಟ. ಸೊ ಹಾಗಾಗಿ ಖೀರ್ ಮಾಡು ಅಂತ ಹೇಳಿದ್ರು, ಖೀರ್ ಮಾಡ್ತಾ ಇದ್ದೀನಿ. ಸೊ ಫೈನಲ್ ಆಗಿ ಖೀರು ರೆಡಿ ಆಯಿತು. ನೋಡಿ, ಈ ಟೆಕ್ಸ್ಚರ್ ಬಂದಿದೆ. I mean ಇಷ್ಟು ಗಟ್ಟಿ ಇದ್ರೆ ಚೆನ್ನಾಗಿರುತ್ತೆ, ಆ್ಯಂಡ್ ಇನ್ನೂ ಸ್ವಲ್ಪ ತೆಳು ಇದ್ರೂ ಚೆನ್ನಾಗಿರುತ್ತೆ. ಸೊ ಆಮೇಲೆ ಆಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಬೇಕು ಅಂದಾಗ ನಾವು ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ವಾಟರ್ ಹಾಕ್ಕೊಂಡು ಸ್ವಲ್ಪ ಶುಗರ್ನ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರತ್ತೆ. I mean ಮತ್ತೆ ಬಿಸಿ ಮಾಡ್ಕೋಬೇಕು, ಬಿಸಿಯಾಗಿ ಮಾಡುವಾಗ ಹಂಗೆ ಮಾಡಿದ್ರೆ ಇನ್ನೂ ಚೆನ್ನಾಗಿರತ್ತೆ. ಸೊ ದ್ರಾಕ್ಷಿ ಗೋಡಂಬಿ ನಾನು ಅದ್ರೊಳಗೆ ಹಾಕಲ್ಲ, ಯಾಕೆ ಅಂದರೆ ಮೆತ್ತಗಾಗ್ಬಿಡುತ್ತೆ, ಸೊ ಚೆನ್ನಾಗಿರಲ್ಲ. ಹಾಗಾಗಿ ಮಧ್ಯಾಹ್ನ ಊಟಕ್ಕೆ ವೆಜ್ಜೇನಲ್ಲ ಹಬ್ಬ ಅಂತ, actually non veg. So fish ತರೋಕ್ಕೆ ಮಾರ್ಕೆಟ್ ಹೋಗಿದ್ದ, ಏನೋ ಸಿಗ್ಲಿಲ್ವಂತೆ. ಹಾಗಾಗಿ ಜಾಸ್ತಿ ಮಟನ್ ತಂದಿದ್ದಾನೆ, ಆಲ್ಮೋಸ್ಟ್ ಒಂದು ನಾಲ್ಕು ಕೆ ಜಿ ತಂದಿರ್ಬೋದು. ಸೊ ನಾನು ಅರ್ಧ ಮಾಡಿದೆ, ಅರ್ಧನೂ ಇಲ್ಲ, ನಾನು ಒಂದು ತರ್ಟಿ ಪರ್ಸೆಂಟ್ ಅಥವಾ ಫಾರ್ಟಿ ಪರ್ಸೆಂಟ್ ತೊಗೊಂಡೆ. ಇನ್ನು ಸಿಕ್ಸ್ಟಿ ಪರ್ಸೆಂಟು ಅವರು ಮಟನ್ ಸುಕ್ಕ ಮಾಡಿದ್ರು. ಆ್ಯಂಡ್ ಇನ್ನು ತರ್ಟಿ ಪರ್ಸೆಂಟಲ್ಲಿ ನಾನು ಸ್ವಲ್ಪ ಚಾಪ್ಸ್ ಮಾಡಿದೆ. ಆ್ಯಂಡ್ ನನ್ನ ಮಗ ಬಿರಿಯಾನಿ ಬೇಕು ಅಂತಿದ್ದ, ಹಾಗಾಗಿ ಬಿರಿಯಾನಿ ಮಾಡೋಕ್ಕೆ ಸ್ವಲ್ಪ ಎತ್ತಿಟ್ಕೊಂಡೆ, ಯಾವತ್ತಾದರೂ ಮಾಡಿದ್ರೆ ಆಯಿತು ಅಂತ. ಸೊ ನೋಡಿ, ಈಗ ಚಾಪ್ಸು ರೆಡಿ ಆಗಿದೆ. ಸಖತ್ತಾಗಿತ್ತು, ಖಾರ ಖಾರವಾಗಿತ್ತು. Because ನಾನು ಇಲ್ಲಿ ನನ್ನ ಮಗನ ಅಷ್ಟೇ ದೃಷ್ಟಿಲಿ ಇಟ್ಕೊಂಡು ಮಾಡಿದೆ, ಯಾಕೆಂದರೆ ಪ್ರಶಾಂತ್ ಅವ್ರ ಅಮ್ಮ ಮಾಡಿರೋ ಸುಕ್ಕ ತಿಂತಾನೆ ಅಲ್ಲ, ಹಾಗಾಗಿ ನಾನು ನನ್ನ ಮಗನ ಕನ್ಸಿಡರೇಷನ್ ಇಟ್ಕೊಂಡು ನಾನು ಇವತ್ತು ಮಾಡಿದ್ದೆ. ಸ್ವಲ್ಪ ಖಾರ ಇತ್ತು, ಅವ್ನು ನನ್ನ ಹಸ್ಬೆಂಡು ಸಹ ಅಷ್ಟೊಂದು ಖಾರ ತಿನ್ನಲ್ಲ, ಹಾಗಾಗಿ ಏನೋ ಒಂದೇ ಒಂದು ಪೀಸ್ ತಿಂದಿದ್ದ. ನೋಡಿ, ಇದು ಮಟನ್ ಸುಕ್ಕ.
ಇಷ್ಟ ನಮ್ಮ ಅಮ್ಮಂಗಂತೂ ತುಂಬ ಇಷ್ಟ ಗೈಸ್ ಮಟನ್ ಸುಕ್ಕ ಅಂದರೆ. ನಮ್ಮಮ್ಮ ಕೇಳ್ತಾಯಿದ್ರು ಈ ಸಲ ಆ್ಯಕ್ಚುಲಿ ಆ ಕೋಳಿ ಸುಕ್ಕ, ನಾಟಿ ಕೋಳಿ ಸುಕ್ಕ, ಮಟನ್ ಸುಕ್ಕ
ಚಂದ ತಿನ್ನಬೇಕು ಅನ್ನಿಸ್ತಾ ಇದೆ ಅಂತ. ಬಟ್ ಏನು ಮಾಡೋದು, ನನಗೆ ಮಾಡೋಕ್ಕೆ ಬರಲ್ಲ. ಬಟ್ ಈ ಸಲ ನಮ್ಮಮ್ಮ ಮನೆಗೆ ಹೋದಾಗ ನಾನು ಟ್ರೈ ಮಾಡಬೇಕಂತ ಇದ್ದೀನಿ. ಇವನ್ ನಮ್ಮಮ್ಮ ಹೇಳಿದ್ದಾರೆ ನನಗೆ ಮಾಡು ಮನೆಗೆ ಬಂದಾಗ, ಹೇಗೂ ನಿಂಗೆ ಸ್ವಲ್ಪ ಸ್ವಲ್ಪ ಗೊತ್ತಿರುತ್ತೆ ಅಲ್ವಾ ಅಂತ. ನಾನು ಸಹ ಮಾಡ್ತೀನಿ ಅಂತ ಹೇಳಿದ್ದೀನಿ. ಆ್ಯಂಡ್ ಈ ಮಟನ್ ಸುಕ್ಕ ಆ್ಯಕ್ಚುಲಿ ನಾನು ಬೇಕಂತಲೇ ಹಾಕ್ಕೊಂಡೆ. ಯಾಕೆ ಅಂದರೆ ಚಾಪ್ಸ್ ನನ್ನ ಮಗನಿಗೆ ಇಷ್ಟ ಮತ್ತು ಅವನಿಗೆ ಬೇಕು ಅಲ್ಲ, ಅದಕ್ಕೆ ಅವನಿಗೆ ಶಾರ್ಟೇಜ್ ಬೀಳುತ್ತೆ ಅಂದ್ಬಿಟ್ಟು ನಾನು ಮಟನ್ ಸುಕ್ಕ ಹಾಕ್ಕೊಂಡೆ. ಆ್ಯಂಡ್ ಮಟನ್ ಸುಕ್ಕದಲ್ಲಿ ಜಾಸ್ತಿ ಮಟನ್ ಇತ್ತಲ್ಲ, ತೊಗೊಂಡಿದ್ರಲ್ಲ ಹೇಗೂ ಎಲ್ಲರಿಗೂ ಅಂತ, ಹಾಗಾಗಿ ನಾನು ಹಾಕ್ಕೊಂಡೆ ಗೈಸ್. ನಾನೇನು ಹಿಂದೆ ಮುಂದೆ ನೋಡೋದಿಲ್ಲ. ಬಟ್ ಇದು ನಾನು ಹಾಕ್ಕೊಳ್ಳೋದು ಜನಗಳಿಗೆ ಇಷ್ಟ ಆಗಲ್ಲ, ಆದರೂ ಸಹ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ.
ಜಸ್ಟ್ ನಾವು ಸ್ನಾನ ಮಾಡ್ಕೊಂಡು ಬಂದೆ. ಹಾಗೆಯೇ ಹಸ್ಬೆಂಡಿಗೆ ಹಣ್ಣು ಕಟ್ ಮಾಡಿಟ್ಟಿದ್ದೀನಿ, ಬನ್ನಿ ತೋರಿಸ್ತೀನಿ. ನೋಡಿ, ಎರಡು ಥರ ಫ್ರೂಟ್ಸ್ನ ಇವತ್ತು ಕೊಡ್ತಾ ಇದ್ದೀನಿ. ನೀವೆಲ್ಲ ಅನ್ಕೋಬೋದು ಅಲ್ವಾ, ಶ್ವೇತಾ ನಿಮ್ಗೇನು ಲೂಸಾ, ನೀವು ಅಷ್ಟೊಂದು ಸಫರ್ ಮಾಡ್ತಾ ಇದ್ದೀರಾ ಹಾಗೆ ಹೀಗೆ. ಸೊ ಆದರೂ ಸಹ ಯಾವುದೂ ಮನಸ್ಸಲ್ಲೇ ಇಟ್ಕೊಳ್ಳಲ್ಲ, ನನಗೆ ಅದು ಇಷ್ಟನೂ ಇಲ್ಲ. ಅವತ್ತಿಂದ ಅವತ್ತು ಅಷ್ಟೇ. ಹೌದು, ನಂಗೆ ತುಂಬ ನೋವಾಗಿತ್ತು, ಎಷ್ಟು ಅಂದರೆ ಹೇಳೋಕ್ಕಾಗಲ್ಲ. ಬಟ್ ಏನು ಮಾಡೋದು, ಹಾಗನ್ಬಿಟ್ಟು ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು. ನನ್ನಿಂದ ಏನಾಗುತ್ತೆ ಅದನ್ನು ನಾನು ಮಾಡಬೇಕು. ಸೊ ಇದಷ್ಟೇ ನನಗೆ ಗೊತ್ತಿರೋದು. ಸೊ ಆ್ಯಸ್ ಯೂಶ್ವಲ್ ನನ್ನ ಕೆಲಸಗಳನ್ನ ನಾನು ಮಾಡ್ಕೊತಾ ಹೋಗ್ತೀನಿ. ಬನ್ನಿ, ಏನು ಫ್ರೂಟ್ಸು ಅಂತ ನೋಡೋಣ. ಗೈಸ್, ಇವಾಗ ಹಣ್ಣು ಕಟ್ ಮಾಡಿ ಇಟ್ಟಿದ್ದೀನಿ. ಸೊ ಬನ್ನಿ, ಒಂದು ದ್ರಾಕ್ಷಿ ಇಟ್ಟಿದ್ದೀನಿ ಇವತ್ತಿಗೆ, ಆ್ಯಂಡ್ ಪಪ್ಪಾಯ ಕಟ್ ಮಾಡಿ ಇಟ್ಟಿದ್ದೀನಿ. ಸೊ ಇದೆರಡು ಇವತ್ತಿನ ಫ್ರೂಟ್ಸು. ಪಪ್ಪಾಯ ಅಂತೂ ತುಂಬ ಸ್ವೀಟಾಗಿದೆ, ಇವನ್ ದ್ರಾಕ್ಷಿ ಸಹ ಸ್ವೀಟಾಗಿದೆ. ಗೈಸ್, ಇವತ್ತು ನಮ್ಮ ಚಿಂಟುಗೆ ಸ್ಕೂಲ್ ಇಲ್ಲ, ಸದ್ಯಕ್ಕೆ ರಜಾ ಕೊಟ್ಟಿದ್ದಾರೆ. ಸೊ ನೋಡಿ, ಅವನು ಸಹ ಇಲ್ಲೇ ಇದ್ದಾನೆ, ಸ್ನಾನ ಮಾಡಿಕೊಂಡು ಆರಾಮಾಗಿ ಮಲ್ಕೊಂಡಿದ್ದಾನೆ. ಆ್ಯಕ್ಚುಲಿ ಏನಾಯಿತು ಗೊತ್ತಾ, ನಾನು ವಿಡಿಯೋನ ಕ್ಯಾಪ್ಚರೇ ಮಾಡ್ತಾ ಇಲ್ಲ, ಸುಮ್ಮನೆ ಮಾತಾಡ್ತಾ ಇದ್ದೀನಿ. ನನ್ನ ಮಗ ತುಂಬ ಒಳ್ಳೆ ಮಗ ಅಂತ ಹೇಳ್ತಾ ಇದ್ದೆ, ಅವಾಗ ಫಸ್ಟು ಆನ್ ಮಾಡ್ಕೊ ಮಗ ಅಂತೆ. ಎಷ್ಟು ಒಳ್ಳೆ ಮಗ ಅಲ್ಲ. ನನಗಂತೂ ಸಪೋರ್ಟ್ ಮಾಡಲ್ಲ ಗೈಸ್ ಅವನು. ಇರೋ ಬರೋರಿಗೆಲ್ಲ ಯೂಟ್ಯೂಬರ್ಸ್ದು ಎಲ್ಲ ವೀಡಿಯೋಸು ವ್ಲಾಗ್ಸು ಎಲ್ಲ ನೋಡ್ತಾನೆ, ನನಗೆ ಮಾತ್ರ ಸಪೋರ್ಟ್ ಮಾಡಲ್ಲ ಅವನು. ಸೊ ಅಂಥ ಮಗ. ಏನಾದ್ರು ಕ್ಯಾಪ್ಚರ್ ಮಾಡಿಕೊಡು ಅಂದರು ಸರಿ, ಹ್ಞೂ ಮೂಗು ಹಿಂಗೆ ಮಾಡಿಕೊಂಡು ಬೈಕೊಂಡು ಬೈಕೊಂಡು ಮಾಡ್ತೀಯಲ್ಲಮ್ಮ.
ಬನ್ನಿ, ಆ್ಯಕ್ಚುಲಿ ನನ್ನ ಮಗ ಇವತ್ತು ಖೀರ್ ಮಾಡಿದ್ದೀನಿ ಅಲ್ಲ, ಎಲ್ಲೋ ಚಿಂಟು,
ಕಾಲು ಕೆಳಗಿಟ್ಟೆ.
ಓ ಮೈ ಗಾಡ್, ನಾನು ಕೋಲ್ಡ್ ಖೀರ್ ಕುಡಿಯೋಣ ಅಂತ ಬಂದೆ ನೋಡಿ ಗೈಸ್. ಅಟ್ಲೀಸ್ಟ್ ಫಿಲ್ ಮಾಡ್ಕೊಂಡು ಬಂದು ಇಟ್ಕೋಬೇಕು ತಾನೇ. ಚಿಂಟು ಹೆಂಗ್ ಖಾಲಿ ಮಾಡ್ದೆ ಅಷ್ಟೊಂದು ಖೀರು ನನಗೆ ಸ್ವಲ್ಪನಾದ್ರೂ ಕೊಡ್ಬೇಕಲ್ಲಮ್ಮ.
ನೀನು ಸ್ವಲ್ಪ ಕೊಟ್ಟಿದ್ನಲ್ಲ, ಹೊಟ್ಟೆ ತುಂಬೈತೆ ನಿಂದು.
ಎಲ್ಲಮ್ಮ ಅವಾಗ ನನಗೆ ಗೊತ್ತಿಲ್ಲ ನೀನು ಅಷ್ಟೊಂದು ಖೀರ್ ಕುಡ್ಕೋತೀಯ ಅಂತ. ಗೈಸ್ ಒಂದು ಫುಲ್ ಹಂಡಿನ ಎಲ್ಲಿ ಕೆಳಗಿಟ್ಟಿದೀಯ ನೋಡಿ ಗೈಸ್, ಹೆಂಗೆ ಆಟ ಆಡಿಸ್ತಾನೆ.
ಸುಮ್ಮನೆ ಅಂದೆ, ಕೊಡ್ತಿಲ್ಲ ಕೆಳಗಡೆ.
ದೊಡ್ಡ ಹಂಡಿನಲ್ಲಿ ಕೊಟ್ಟಿದ್ದೀನಿ, ಅದೇ ಆಶ್ಚರ್ಯ ಆಯಿತು. ಎಲ್ಲ ಹಾಂ ಇದೆ ನೋಡಿ ಗೈಸ್, ಆಲ್ಮೋಸ್ಟ್ ಕುಡ್ದಿದ್ದಾನೆ. ಇನ್ನೊಂದು ಒಂದು ಇನ್ನೊಂದ್ಸಲ ಒಬ್ರು ಕುಡಿಬೋದು ಅಷ್ಟಿದೆ ಅಷ್ಟೇ. ತಣ್ಣಗೆ ನೋಡಿ ಗೈಸ್, ಮತ್ತೆ ಬರ್ತಿದ್ದಾನೆ, ನಾನು ಕೊಡಲ್ಲ.
ಡಿಹೈಡ್ರೇಷನ್ ಆಯಿತು.
ನೀರು ಕುಡಿ. ಇದು ಫ್ರಿಜ್ಜಲ್ಲಿ ಇಟ್ಕೊಂಡು ಶಾವಿಗೆ ಖೀರ್ನ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ ಗೈಸ್ ತಿಂದರೆ. ನನಗೂ ನನ್ನ ಮಗುಂಗೂ ತುಂಬ ಇಷ್ಟ. ಇವತ್ತು ಇಲ್ಲಿ ಹೋಳಿ ಹಬ್ಬ ಅಲ್ಲ, ಸೊ ಇದನ್ನು ಹಬ್ಬ ಅಂತ ಕನ್ಸಿಡರ್ ಮಾಡಿ ಸೆಲೆಬ್ರೇಟ್ ಮಾಡ್ತಾರೆ ಇಲ್ಲಿ. ಸೊ ಹಾಗಾಗಿ ಇವತ್ತು ಪಾಯಸ ಮಾಡಿದ್ದೆ, I mean kheer ಮಾಡಿದ್ದೆ.
ಕೊಡು ನೋಡೋಣ ಹೆಂಗೈತೆ
ನೋಡಿ ಗೈಸ್, ತುಂಬ ಕೊಟ್ಟಿದ್ದೆ, ಇದ್ರ ತುಂಬ ಕೊಟ್ಟಿದ್ದೆ ಗೈಸ್.
ಟೇಸ್ಟ್.
ಇದು ಅರ್ಧ ಲೀಟ್ರ್ ಇಡ್ಸುತ್ತೆ ಈ ಹಂಡಿ.
ಇನ್ನೂ ಸ್ವಲ್ಪ ಸಕ್ಕರೆ ಹಾಕ್ಬೇಕು.
ಇನ್ನೂ ಬೇಕು ಸಾಕು,
ಅಂದ್ರೆ ತಣ್ಣಗಾದ್ಮೇಲೆ ಸ್ವಲ್ಪ ಸಕ್ಕರೆ ಕಮ್ಮಿ ಆಯ್ತು.
ನೆಕ್ಸ್ಟ್ ಹಾಕೋಣ ಬಾ. ನಿಮಗೂ ಬೇಕಾ ಖೀರು? ತಗೊಳ್ಳಿ.
ಹಾಂ,
ತುಂಬ ಚೆನ್ನಾಗಿರುತ್ತೆ, ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ. ಕೋಲ್ಡ್ ಖೀರು ಡೆಸರ್ಟ್ ಥರ ಸಖತ್ತಾಗಿರುತ್ತೆ. ಸೊ ಇಷ್ಟೆಲ್ಲ ಆಯಿತು ಗೈಸ್, ಏನೇನೆಲ್ಲ ಆಯಿತು ಇವತ್ತು, ಇಷ್ಟ ಆಯಿತು. ಪ್ರತಿ ವರ್ಷ ಆ್ಯಕ್ಚುಲಿ ನಾವು ಹೋಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ವು, I mean ಬಣ್ಣ ಹಾಕೋತಾ ಇದ್ವು. ಈ ಸಲ ಇಲ್ಲ, ಹೋದ ಸಲನೂ ಹಾಕಿಲ್ಲ ಅನಿಸುತ್ತೆ. ಹೌದು,
ಹೋದ್ಸಲ ಹಾಕಿದ್ವಿ,
ಅಲ್ಲಿ
ಇಲ್ಲಿ ಹೋಗಿರ್ಲಿಲ್ಲ ಪ್ರವೀಣ್ ಅಂಕಲ್ ಮನೆ.
ಹ್ಞೂ ಹ್ಞೂ ಅವ್ರು ಹೋದ ಸಲ ಇರಲಿಲ್ಲ, ಅದ್ರ ಹೋದ ಸಲ.
ಹ್ಞೂ ಹ್ಞೂ.
ಸೊ ಗೈಸ್, ಹೋಲಿ ಅಂದರೆ ಇಷ್ಟೇ. ತುಂಬ ಇಲ್ಲಿ ತುಂಬ ಚೆನ್ನಾಗಿ ಆಟ ಆಡ್ತಾರೆ, ಹೋಳಿ ಆಟ ಹೋಳಿ ಆಟ ಆಟ ಆಡಿಬಿಟ್ಟು ಸಮುದ್ರಕ್ಕೆ ಹೋಗಿ ಸ್ನಾನ ಮಾಡಿಕೊಂಡು ಬರ್ತಾರೆ. ಚೆನ್ನಾಗಿರುತ್ತೆ ಎಲ್ಲ ಒಂದೊಂದು ಸ್ಟೇಜು. ಹ್ಞೂ ಅಷ್ಟೇ ಗೈಸ್, ಮತ್ತಿನ್ನೇನಿಲ್ಲ. ಸೊ ಮತ್ತೆ ಸಿಗ್ತೀನಿ ಗೈಸ್ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye, love you all guys. ನಗ್ನಗ್ತಾ ಇರಿ.
ಅಮ್ಮ ಗೈಸ್, ನನ್ನ ಹಸ್ಬೆಂಡ್ ಹೇಳ್ತಾನೆ ಅಲ್ಲ, ಬರೀ ಎರಡು ಕೆ ಜಿ ಟೊಮೊಟೊ, ಎರಡು ಕೆ ಜಿ ಉಳ್ಳಾಗಡ್ಡಿ, ಎರಡು ಕೆ ಜಿ ಆಲೂಗೆಡ್ಡೆ ಸಾಗಿಸ್ತೀನಿ ಅಂತ. ನೋಡಿ, ಇಷ್ಟು ಸಾಮಾನು ಅಲ್ಲಿಂದ ಎತ್ಕೊಬಂದಿದ್ದೀನಿ. ಇನ್ನೂ ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ಆದರೆ ಮುಗೀತು ಗೈಸ್, ಆರಾಮಾಗಿ ಓಡಾಡ್ಬೋದು. ಇಲ್ಲಿ ಟಾರ್ ಹಾಕ್ತಾಯಿದ್ರು ಅಲ್ಲ ನೋಡಿ, ಇದು ಸಹ ಆಗಿದೆ. ಸೊ ಇವಾಗ ವೆಹಿಕಲ್ ಬರ್ಬೋದು. ನಮ್ಮ ನವೀನ ಹೋಗ್ತಾ ಇದ್ದಾನೆ ಗಾಡಿ ತಗೊಬರೋಕ್ಕೆ. ಇಲ್ಲ ಅಂದಿದ್ರೆ ಇಲ್ಲಿಂದ ಅಲ್ಲಿ ತನಕ ಎತ್ಕೊಂಡು ಹೋಗ್ಬೇಕಿತ್ತು. ಇವಾಗ ಅಲ್ಲಿಂದ ಇಲ್ಲಿ ತನಕ ಬೈಕ್ ಬರುತ್ತೆ. ಸೊ ಅವ್ನು ಬಂದು ಸಾಮಾನು ತಗೊಂಡ್ಮೇಲೆ ನಾನು ಹೋಗ್ತೀನಿ. ಹಾಂ, ನೋಡಬೇಕು ನೋಡಬೇಕು ಅಂತಿದ್ದೆ, ಎಷ್ಟಾಗಿದೆ ಏನು, ನಾನು ಈ ಕಡೆ ಬರ್ತಾನೆ ಇಲ್ಲ ಅಲ್ಲ, because ಹಾಗಾಗಿ ನನಗೆ ಗೊತ್ತಾಗಿಲ್ಲ ಎಷ್ಟಾಗಿದೆ ಅಂತ. ಆಲ್ಮೋಸ್ಟ್ ಆ ಕಡೆಯಿಂದ ಈ ಕಡೆ ಬರೋ ತನಕ ಆಗಿದೆ. ಆ್ಯಂಡ್ ಇಲ್ಲಿ ಸ್ವಲ್ಪ ಆಗಬೇಕು ಅಷ್ಟೆ, ಆದರೆ ಮುಗೀತು. ಆ ಎಡ್ಜಲ್ಲಿ ಎಷ್ಟಾಗಿದೆ ಅನ್ನೋದು ಗೊತ್ತಿಲ್ಲ. ನನ್ನ ಹಸ್ಬೆಂಡು ಅವತ್ತು ಬೈಬೇಕಾದ್ರೆ ಇದನ್ನು ಸಹ ಆ್ಯಡ್ ಮಾಡಿದ್ದ, ಏನು ಭಾರಿ ಮಾಡಿಬಿಡ್ತೀಯಾ, ಎರಡು ಕೆ ಜಿ ಟೊಮೊಟೊ ಎರಡು ಕೆ ಜಿ ಉಳ್ಳಾಗಡ್ಡೆ ತೊಗೊಬಂದು ಫು ಪೋಸ್ ಕೊಡ್ತೀಯಾ. ನೀವೇ ನೋಡಿದ್ದೀರ ಅಲ್ಲ ನಾನು ಏನೇನು ತೊಗೊಂಡು ಬರ್ತೀನಿ ಮಾರ್ಕೆಟಿಂದ, ಎಷ್ಟು ಲಗೇಜ್ ತೊಗೊಬರ್ತೀನಿ ಅಂತ.